Hello friends, welcome to my channel. ಎಲ್ಲರೂ ಹೇಗಿದ್ದೀರಿ? ನಾನಿವತ್ತು ಗಣಿಕೆ ಸೊಪ್ಪಿನ ಪಲ್ಯ ಮತ್ತು ಅದರ ಜೊತೆಗೆ ರಾಗಿ ಮತ್ತು ಗೋಧಿ ಇವೆರಡನ್ನ ಮಿಕ್ಸ್ ಮಾಡಿ ಚಪಾತಿ ಮಾಡಿರೋದು ತುಂಬ ಚೆನ್ನಾಗಿರುತ್ತೆ, Healthy ಕೂಡ ಹೌದು. ಡಯಟ್ ಮಾಡೋರಿಗೆ ಈ ರೀತಿ ಮಾಡ್ಕೊಂಡು ತಿಂದರೆ ತುಂಬ ಒಳ್ಳೆಯದು. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ಸೊಪ್ಪನ್ನ ಯಾವ ರೀತಿಯಾಗಿ ಸೋಸ್ಕೋಬೇಕು ಅಂತ ನಾನು ಇಲ್ಲಿ ಹೇಳ್ತೀನಿ. ನಮಗಿಲ್ಲಿ ಫ್ರೆಶ್ ಆಗಿರೋ ಗಣಿಕೆ ಸೊಪ್ಪು ಸಿಕ್ಕಿದೆ. ಹಾಗೆ ಇಲ್ಲಿ ಹೂ ಕಾಣಿಸ್ತಿದೆ ಅಲ್ವಾ, ಅದನ್ನು ಕೂಡ ನೀಟಾಗಿ ಬಿಡಿಸ್ಕೋಬೇಕು. ಹಾಗೆ ಬೆಳೆದಿರೋ ದಂಟನ್ನು ಕೂಡ ಕಟ್ ಮಾಡ್ಕೋಬೇಕು. ಹೂ ಆ ಸೊಪ್ಪಿನಲ್ಲಿದ್ದಾಗ ನಾವು ಪಲ್ಯ ಮಾಡೋ ಟೈಮಲ್ಲಿ ಇನ್ನಷ್ಟು ಕಹಿ ಆಗ್ಬಿಡುತ್ತೆ, ಹಾಗಾಗಿ ಚೆನ್ನಾಗಿ ಸೋಸ್ಕೋಬೇಕು. ಇವಾಗೆಲ್ಲ ಸೊಪ್ಪುಗಳನ್ನ ಸೋಸ್ಕೊಂಡಾಗಿದೆ. ಅದನ್ನು ನೀಟಾಗಿ ನೀರಲ್ಲಿ ವಾಶ್ ಮಾಡ್ಕೊತಾ ಇದ್ದೀನಿ. ಒಂದು ಎರಡು ಸತಿ ಈ ರೀತಿಯಾಗಿ ವಾಶ್ ಮಾಡ್ಕೊಂಡಿರೋದು. ಸೊಪ್ಪನ್ನು ನೀಟಾಗಿ ವಾಶ್ ಮಾಡ್ಕೊಂಡಾಗಿದೆ. ಇವಾಗ ಆ ಸೊಪ್ಪುಗಳನ್ನ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಬೇಕು. ನಿಮಗೆ ಗೊತ್ತಿದೆ ಗಣಿಕೆ ಸೊಪ್ಪು ಅಂದರೆ ಏನು, ಎಲ್ಲಿ ಸಿಗುತ್ತೆ ಅಂತ. ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ ಗಣಿಕೆ ಸೊಪ್ಪು? ಈಸಿಯಾಗಿ ನಮಗೆ ಈಗ ಹೊಲದಲ್ಲಿ ಶುಂಠಿ ಮಾಡೋ ಹೊಲದಲ್ಲಿ ಗೊಬ್ಬರದಲ್ಲಿ ಈ ರೀತಿಯಾಗಿ ಈಸಿಯಾಗಿ ಸಿಗುವಂಥ ಸೊಪ್ಪೇ ಈ ಗಣಿಕೆ ಸೊಪ್ಪು. ತುಂಬ ಚೆನ್ನಾಗಿರುತ್ತೆ ಮತ್ತು Healthy ಕೂಡ ಹೌದು. ಎಲ್ಲ ಸೊಪ್ಪುಗಳನ್ನ ನೀಟಾಗಿ ಕಟ್ ಮಾಡ್ಕೊಂಡಾಗಿದೆ. ಇವಾಗ ಸೊಪ್ಪು ಪಲ್ಯಕ್ಕೆ ಬೇಕಾಗಿರುವ ಪದಾರ್ಥಗಳನ್ನ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಯಾವುದೆಲ್ಲ ಅಂತ ಹೇಳಿದ್ರೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮ್ಯಾಟೊ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಸಾಲ್ಟ್ ಪೌಡರ್, ಪೆಪ್ಪರ್ ಪೌಡರ್ ಮತ್ತು ಎರಡು ಮೊಟ್ಟೆ. ಈ ಮೊಟ್ಟೆನ ಯಾಕೆ ಹಾಕ್ ಹಾಕ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆ ಸೊಪ್ಪು ಜೊತೆಗೆ ಈ ಮೊಟ್ಟೆ ಹಾಕಿದಾಗ ಟೇಸ್ಟ್ ಇನ್ನು ಸಖತ್ತಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಸ್ಟವ್ ಮೇಲೆ ಬಾಣಲೆಲಿ ಇಡ್ತೀನಿ. ಹಾಗೆ ಬಾಣಲಿ ಕಾದ ನಂತರ ಇದಕ್ಕೆ ತುಪ್ಪವನ್ನು ಹಾಕ್ಕೊಂಡೆ. ಬೇಕಾದರೆ ಎಣ್ಣೆಯನ್ನು ಹಾಕ್ಕೋಬೋದು, ತುಪ್ಪವನ್ನು ಬೇಕಾದರೆ ಹಾಕ್ಕೋಬೋದು. ನಾನಿಲ್ಲಿ ತುಪ್ಪವನ್ನು ಹಾಕ್ಕೊತೀನಿ. ಹಾಗೆ ತುಪ್ಪ ಕಾದ ನಂತರ ಇದಕ್ಕೆ ಸಾಸಿವೆ ನಾನು ಸ್ವಲ್ಪ ಹಾಕ್ಕೊತೀನಿ. ಹಾಗೆ ಅದರ ಜೊತೆಗೆ ಕರಿಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ, ಹಾಗೆ ಅದ್ರ ಜೊತೆಗೆ ಕಟ್ ಮಾಡಿದ ಈರುಳ್ಳಿನ ಕೂಡ ಹಾಕ್ಕೊಂಡೆ. ಇವಾಗ ನಿಧಾನಕ್ಕೆ ತಿರುಗಿಸ್ಕೋಬೇಕು. ಹಾಗೆ ಅದರ ಜೊತೆಗೆ ಹಸಿಮೆಣಸಿನ್ಕಾಯಿನೂ ಕೂಡ ಹಾಕ್ಕೊತೀನಿ. ಇವಾಗ ಕಟ್ ಮಾಡಿದ ಟೊಮೆಟೊನೂ ಕೂಡ ಅದ್ರ ಜೊತೆಗೆ ಹಾಕ್ಕೊಂಡೆ. ಮತ್ತು ಸ್ವಲ್ಪ ಇವಾಗ ಉಪ್ಪು ನೋಡಿ ಹಾಕ್ಕೊತಿದ್ದೀನಿ. ಮತ್ತು ಪೆಪ್ಪರ್ ಪೌಡರ್ ಕೂಡ ಹಾಕ್ಕೊಂಡೆ. ಅರಿಶಿನ ಪೌಡರ್ ಒಂದು ಎರಡು ಸ್ಪೂನಷ್ಟು ಹಾಕ್ಕೊಂಡೆ. ಆಮೇಲೆ ಮೆಣಸಿನ ಪೌಡರ್, ಹಾಗೆ ಇದರ ಜೊತೆಗೆ ಗರಂ ಪೌಡರ್ನು ಕೂಡ ಹಾಕ್ಕೊತಿದ್ದೀನಿ. ಮತ್ತೊಂದು ಸ್ವಲ್ಪ ಲೈಟಾಗಿ ತಿರುಗಿಸ್ಕೊಬೇಕು. ಇವಾಗ ಇದು ಕೆಂಪಾಗಿ ಬಂದ ನಂತರ ಕಟ್ ಮಾಡಿದ ಸೊಪ್ಪನ್ನು ಆ ಪಾಕ ಜೊತೆಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಿಧಾನಕ್ಕೆ ಹಾಕೋಬೇಕು. ಇವಾಗ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಕ್ಕಾಗಲ್ಲ, ಹಾಗೆ ಸ್ವಲ್ಪ ಹೊತ್ತು ನೀರು ಇಳಿಯೋವರೆಗೆ ನಾನಿಲ್ಲಿ ಮುಚ್ಚೆ ಇಡ್ತಾ ಇದ್ದೀನಿ. ನೋಡಿ, ಇವಾಗ ಹವೆ ಬರ್ತಾ ಇದೆ, ಸೊಪ್ಪಿನ ನೀರು ಇಳಿದಿದೆ. ಹಾಗೆ ಇವಾಗ ಪಾಕ ಜೊತೆಗೆ ಆ ಸೊಪ್ಪನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ. ನೋಡಿ, ಈ ರೀತಿಯಾಗಿ ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಉಪ್ಪನ್ನು ನೋಡಿ ಹಾಕ್ಕೊತಾ ಇದ್ದೀನಿ.
ಹಾಗೆ ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಇವಾಗ ನಾನಿಲ್ಲಿ ಕಾಯಿ ತುರಿದ ಕಾಯಿನ ಕೂಡ ಅದರ ಜೊತೆಗೆ ಹಾಕ್ಕೊತಿದ್ದೀನಿ. ಸಾರಿ, ನಾನು ಆವಾಗಲೇ ಹೇಳಲಿಕ್ಕೆ ಮರ್ತೋಯ್ತು. ಇದು ಹಾಕಿದ್ರೆ ಇನ್ನೂ ಸಖತ್ತಾಗಿರುತ್ತೆ ಟೇಸ್ಟು. ಹಾಗೆ ಒಂದು ಸ್ವಲ್ಪ ಹಾಕಿ ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಒಂದು ಸ್ವಲ್ಪ ಹೊತ್ತು ಹಾಗೆ ಬೇಯ್ತಾ ಇರಲಿ. ಹಾಗೆ ಸೈಡಲ್ಲಿ ನಾನಿಲ್ಲಿ ಚಪಾತಿಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಪ್ಲೇಟಿಗೆ ಅಥವಾ ನೀವು ಬೌಲಿಗೆ ಯಾವ್ದು ಬೇಕಾದ್ರೂ ಆಗ್ಬೋದು. ಸ್ವಲ್ಪ ಎಣ್ಣೆ, ನೀರು, ಉಪ್ಪು ಹಾಕಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿರುತ್ತೆ, ಹಿಟ್ಟು ಸಾಫ್ಟ್ ಆಗಿರುತ್ತೆ. ಹಾಗೆ ಇದಕ್ಕೆ ಗೋಧಿ ಪೌಡರ್ ಒಂದು ಎರಡು ಸ್ಪೂನ್ ಹಾಕ್ಕೊಂಡೆ, ಮತ್ತು ರಾಗಿ ಪೌಡರ್ ಒಂದು ಒಂದು ಸ್ಪೂನ್ ಹಾಕ್ಕೊಂಡೆ. ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಹಾಗೆ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡು ಈ ರೀತಿಯಾಗಿ ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ರಾಗಿ ಜೊತೆಗೆ ಗೋಧಿ ಕಾಂಬಿನೇಷನು. ಹಾಗೆಲ್ಲ ಕಲಿಸ್ಕೊಂಡಾಗಿದೆ. ಇವಾಗ ಒಂದೊಂದಾಗಿ ಉಂಡೆಗಳಾಗಿ ಮಾಡಿ ಈ ರೀತಿಯಾಗಿ ಮಾಡ್ಕೊಂಡಿರೋದು. ಹಾಗೆ ನೋಡೋಣ ಸೊಪ್ಪು ಬೇಯ್ತಾ ಇದೆಯಾ ಅಂತ. ಬೇಯ್ತಾ ಇದೆ. ಇವಾಗ ಸ್ವಲ್ಪ ಮಧ್ಯೆ ಈ ರೀತಿಯಾಗಿ ಜಾಗ ಮಾಡ್ಕೊತಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ನಾನು ಆವಾಗಲೇ ಹೇಳಿದೆ ಮೊಟ್ಟೆ ಹಾಕ್ತಾ ಇದ್ದೀನಿ ಈ ಸೊಪ್ಪಿನ ಜೊತೆಗೆ. ಹಾಗೆ ಎರಡು ಮೊಟ್ಟೆನ ಈ ರೀತಿಯಾಗಿ ಒಡ್ಕೊಂಡು ಸ್ವಲ್ಪ ಪೆಪ್ಪರ್ ಪೌಡರ್ ಮಿಕ್ಸ್ ಮಾಡಿಕೊಂಡು ನಿಧಾನಕ್ಕೆ ಆ ಮೊಟ್ಟೆ ಬೇಯೋ ಹಾಗೆ ನೋಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಬಾಯ್ಲ್ ಆಗ್ತಾ ಇದೆ. ಹಾಗೆ ನೋಡಿ, ಮೊಟ್ಟೆ ಸ್ವಲ್ಪ ಹಾಗೆ ಬೆಂದ ತಕ್ಷಣ ಈ ರೀತಿಯಾಗಿ ಸೊಪ್ಪಿನ ಜೊತೆಗೆ ಮಿಕ್ಸ್ ಮಾಡಿಕೊಂಡ್ರೆ ಗಣಿಕೆ ಸೊಪ್ಪಿನ ಪಲ್ಯ ರೆಡಿಯಾಗೋಯಿತು. ಹಾಗೆ ಒಂದು ಬದಿಯಲ್ಲಿ ಇವಾಗ ಚಪಾತಿನೂ ಕೂಡ ರೆಡಿ ಮಾಡ್ಕೊಳ್ಳುವ. ಆವಾಗಲೇ ಚಪಾತಿ ಉಂಡೆಗಳನ್ನ ಮಾಡಿ ಇಟ್ಟಿರೋದು. ಇದಕ್ಕೊಂದು ಸ್ವಲ್ಪ ಗೋಧಿ ಪೌಡರ್ನ ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಚಪಾತಿ ಮಾಡಿಕೊಂಡ್ರೆ ಈಸಿಯಾಗಿ ರೌಂಡ್ ಶೇಪಲ್ಲಿ ಮತ್ತು ಸಾಫ್ಟಾಗಿ ಚಪಾತಿ ರೆಡಿ ಆಗೋಗುತ್ತೆ. ಸ್ವಲ್ಪ ರಾಗಿ ಪೌಡರ್ ಹಾಕಿರೋದ್ರಿಂದ ಸಖತ್ತಾಗಿರುತ್ತೆ ಟೇಸ್ಟು. ಸ್ಟವ್ ಮೇಲೆ ನಾನ್ ಸ್ಟಿಕ್ಕನ್ನು ಆಲ್ರೆಡಿ ಇಟ್ಟಿರೋದು. ಹಾಗೆ ಅದು ಕೂಡ ಕಾದಿದೆ. ಚಪಾತಿ ಅದ್ರ ಮೇಲೆ ಹಾಕ್ಕೊತ ಇದ್ದೀನಿ. ಮೊದಲೇ ಎಣ್ಣೆನ ಹಾಕ್ಕೊಳ್ಳಲ್ಲ. ಈ ರೀತಿಯಾಗಿ ಬದಿ ತಿರುಗಿಸ್ಕೊಂಡು ಮತ್ತೆ ಸ್ವಲ್ಪನೇ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇರೋದು. ಹಾಗೆ ಚಪಾತಿ ಎರಡೂ ಬದಿ ಕೆಂಪಗೆ ಕಾಯಬೇಕು. ಇವಾಗ ಚಪಾತಿನೂ ಕೂಡ ರೆಡಿ ಆಯಿತು. ಎಲ್ಲ ಚಪಾತಿಗಳನ್ನ ಕೂಡ ಇದೇ ರೀತಿಯಾಗಿ ಕಾಯಿಸ್ಕೊಂಡಿರೋದು. ನೋಡಲಿಕ್ಕೆ ಹೋಳಿಗೆ ಥರ ಕಾಣಿಸ್ತಿದೆ ಅಲ್ವಾ? ಇವಾಗ ನಾಷ್ಟಕ್ಕೂ ಕೂಡ ರೆಡಿ ಆಯಿತು. ನಮ್ಮ ಮನೆಯವರು ಟೇಸ್ಟ್ ಮಾಡಿ ನೋಡಿದ್ರು, ತುಂಬ ಸಖತ್ತಾಗಿದೆ ಅಂತೆ. ನಾನು ಕೂಡ ಟೇಸ್ಟ್ ಮಾಡಿ ನೋಡಿದೆ, ನನಗೂ ಕೂಡ ತುಂಬಾ ಇಷ್ಟ ಆಯಿತು. ನಿಮಗೂ ಕೂಡ ನಾವು ಮಾಡಿರೋ ಗಣಿಕೆ ಸೊಪ್ಪಿನ ಪಲ್ಯ ಮತ್ತು ಚಪಾತಿ ಇವೆರಡು ಕಾಂಬಿನೇಷನ್ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ನೀವು ಒಂದ್ಸಲ ಇದೇ ಥರ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಡಯಟ್ ಮಾಡೋರಿಗೆ ಈ ರೀತಿ ಮಾಡ್ಕೊಂಡು ತಿಂದರೆ ತುಂಬ ಒಳ್ಳೆಯದು. ಓಕೆ ಫ್ರೆಂಡ್ಸ್, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮ ಭೇಟಿ ಆಗ್ತೀನಿ. ಬಾಯ್.